ಕ್ಷೇತ್ರದ ಒಂದು ಚುನಾವಣಾ ಒಂದು ಫಲಿತಾಂಶ ನಾವು ಯಾವುದೇ ಒಂದು ರೀತಿಯಲ್ಲಿ ಕೂಡ ಅದನ್ನು ಫ್ರ್ಯಾಂಕಾಗಿ ಹೇಳಬೇಕಂದ್ರೆ ಸೋಲನ್ನು ನಾವು ಒಪ್ಕೊಳ್ಳೇಬೇಕು, ಸೋಲನ್ನು ಅದನ್ನು. ಆದರೆ ಈ ರೀತಿ ಸೋಲಾಗುತ್ತೆ ಅಂತೇಳಿ ನಾವು ಕನಸಲ್ಲಿ ಕೂಡ ಅಂದ್ಕೊಳ್ಳಿಲ್ಲ. ಹೆಚ್ಚು ಕಡಿಮೆ ಅಂದರೆ ಒಂದು ಐದು ಸಾವಿರ ಮತಗಳನ್ನ ತಗೊಂಡಿದ್ರೆ ಬಂಗಾರು ಹನುಮಂತ ಅವರು ಗೆಲ್ಲುವಂಥ ಒಂದು ವಾತಾವರಣ ಇತ್ತು. ಒಂಬತ್ತುವರೆ ಸಾವಿರ ಲೀಡೇನು ಬಂದಿದೆ, ಅದರಲ್ಲಿ ಕೇವಲ ಐದು ಸಾವಿರ ಮತಗಳನ್ನು ಮಾತ್ರ ನಾವು ತಗೊಂಡಿದ್ರೆ ಅಟ್ಲೀಸ್ಟ್ ಒಂದು ಐದುನೂರು ಮತಗಳಲ್ಲಿ ಗೆಲ್ಲುವಂಥ ಒಂದು ವಾತಾವರಣ. ಇಲ್ಲೇನೆಂದರೆ ರಾಜ್ಯದ ಮುಖ್ಯಮಂತ್ರಿಗಳೇ ಅಂದರೆ ಅಲ್ಲಿ ಸಂಡೂರಲ್ಲಿ ಭಾರತೀಯ ಜನತಾ ಪಕ್ಷ ನೂರಕ್ಕೆ ನೂರು ಗೆಲ್ತಾ ಇದೆ ಅನ್ನುವಂಥ ಒಂದು ವಾತಾವರಣ ಗೊತ್ತಾದ ತಕ್ಷಣ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಬಂದು ಒಂದಿನ ಮಧ್ಯಾಹ್ನನೇ ಬಂದು ಅವರು ಇಡೀ ರಾತ್ರಿ ತನಕ ಅವರು ಕೆಲಸ ಮಾಡಿದ್ದು. ಆ ನಂತರ ಮೂರು ದಿನಗಳ ಕಾಲ ಪಂಚಾಯಿತಿ ಮಟ್ಟಕ್ಕೆ ಕೂಡ ಅವರು ಬಂದು ಜನಗಳನ್ನ ಮನವೊಲಿಸುವಂಥ ಒಂದು ಪ್ರಯತ್ನ ಮಾಡಿದ್ದು. ಮತ್ತು ಸುಮಾರು ಒಂದು ನೂರು ಕೋಟಿಗೂ ಇದು ಜನರಲ್ ಎಲೆಕ್ಷನ್ಗೆ ಬಂದಾಗ ಹಾಗಿದ್ರೆ ಪಾರ್ಲಿಮೆಂಟಲ್ಲಿ ಹತ್ತೊಂಬತ್ತು ಸೀಟ್ ನಾವು ಗೆದ್ದಿದ್ದೀವಿ. ಭಾರತೀಯ ಜನತಾ ಪಕ್ಷ ಎನ್ ಡಿ ಎ ಹತ್ತೊಂಬತ್ತು ಸೀಟಲ್ಲಿ ಗೆದ್ದಿರುವಂಥದ್ದು. ಸೊ ಹಾಗಾಗಿ ಜನಗಳು ಚುನಾವಣೆಗಳಿಗೆ ಆ ಸಂದರ್ಭಕ್ಕೆ ರೂಲಿಂಗ್ ಗೌರ್ಮೆಂಟ್ ಇರುವಂಥ ಸಂದರ್ಭದಲ್ಲಿ ಅವರೆಲ್ಲ ಬಲ ಶಕ್ತಿ ಎಲ್ಲದನ್ನು ಅವರು ಉಪಯೋಗ ಮಾಡಿದ್ದಾರೆ.
ಎಲ್ಲೋ ಮೂಡ ಮತ್ತು ಮೋ ವಕ್ಫ್ ಇದೇನಿದೆ ಅದು ನಿಮ್ಮನ್ನು ಕೈ ಹಿಡಿಲಿಲ್ಲ ಬಿ ಜೆ ಪಿಯವರಿಗೆ ಅನ್ಸುತ್ತೆ.
ಅದು ಆ ಲೆಕ್ಕಕ್ಕೆ ಬರುವುದಿಲ್ಲ ಸರ್. ಇವತ್ತು ಕೂಡ ನಾನು ನಿಮಗೆ ನಾನು ಮುಡಾ ಹಗರಣದ ಬಗ್ಗೆ ಮುಂಚೆಯಿಂದ ಕೂಡ ನಾನು ಹೇಳಿದ್ದೆ, ಇದು ಅರವತ್ನಾಲ್ಕು ಕೋಟಿ ಹದಿನಾಲ್ಕು ಸೈಟ್ ಸ್ಕ್ಯಾಮ್ ಅಲ್ಲ, ಇದು ಐದು ಸಾವಿರ ಕೋಟಿ ಸ್ಕ್ಯಾಮ್ ಅಂತ ನಾನು ಹೇಳಿದೆ. ಇವತ್ತು ನಾನು ಆ ಇನ್ವೆಸ್ಟಿಗೇಷನ್ ಹೋಗೋ ರೀತಿಯನ್ನು ಮೊದಲನೇ ದಿನ ನಾನು ಹೇಳಿದ್ದೆ. ನಾನು ಇವತ್ತು ಅದೇ ಒಂದು ರೀತಿಯಲ್ಲಿ ನೂರ ತೊಂಬತ್ತು ಸೈಟು, ಎರಡುನೂರ ನಲ್ವತ್ತು ಸೈಟುಗಳು ಯಾರ್ಯಾರ ಹೆಸರಿಗೆ ಏನೇನು ಮಾಡಿದ್ದಾರೆ ಅದೆಲ್ಲ ಇವಾಗ ಲೆಕ್ಕಾಚಾರ ಹೊರಗಡೆ ಬರ್ತಾ ಇದೆ. ಅದರಿಂದ ತಪ್ಪಿಸ್ಕೊಳ್ತಾರೆ ಅಂದರೆ ಮಂತ್ರಿಗಳು ಮುಖ್ಯಮಂತ್ರಿಗಳಿದ್ದಾಗಲೂ ಕೂಡ ಸ್ಕ್ಯಾಮ್ಗಳಲ್ಲಿ ಸಿಗಾಕೊಂಡಾಗ ಅವರು ತನಿಖೆ ಎದುರಿಸಲೇಬೇಕು, ಜೈಲಿಗೆ ಹೋಗಲೇಬೇಕು. ಅದಕ್ಕೆ ಇದಕ್ಕೆ ಯಾವುದಂದ್ರೆ ಈ ಮೂರು ಸೀಟು ಗೆದ್ದಿದ ತಕ್ಷಣ ಅವ್ರು ಇನ್ನೇನು ನಮಗೆ ಎದುರೇ ಇಲ್ಲ ಅಂತ ಅನ್ನುವಂಥ ಪರಿಸ್ಥಿತಿ ಇಲ್ಲ. ಅವ್ರು ಯಾಕೆ ಗೆದ್ದಿದ್ದಾರೆ ಅನ್ನೋದು ಅವ್ರ ಮನಸ್ಸಾಕ್ಷಿಗೆ ಗೊತ್ತು. ಮತ್ತು ಮಾಧ್ಯಮ ಸ್ನೇಹಿತರು ನಿಮ್ಮ ಕಣ್ಮುಂದೆ ಕೂಡ ಭಾಳ ವಿಚಾರಗಳು ನಡೆದಿದೆ, ಅದು ನಿಮಗೆ ಗೊತ್ತು.
ಸರ್, ಈಗ ಸರ್, ಈಗ ಮಹಾರಾಷ್ಟ್ರ ಸರ್ ಮಹಾರಾಷ್ಟ್ರದಲ್ಲಿ ಈಗ ಬಿ ಜೆ ಪಿ ಅಂದರೆ ಎನ್ ಡಿ ಎ ಮುನ್ನಡೆ ಇದೆ.
ಅಲ್ಲಿ ಬಿ ಜೆ ಪಿ ಹಿನ್ನಡೆ ಅನಿಸ್ತಾ?
ಏನಂತ ಈ ಮೂರು ರಾಜ್ಯದಲ್ಲಿ ಸೋತ್ರೆ ಬಿ ಜೆ ಪಿ ಅಲ್ಲಿ?
ನಿಮಗೆ ನೋಡಿ, ಇಡೀ ದೇಶದಲ್ಲಿ ಬಿ ಜೆ ಪಿ ಪಕ್ಷದ ಪರವಾಗಿ ಇದೆ ಅನ್ನೋದಕ್ಕೆ ಇವತ್ತು ಮಹಾರಾಷ್ಟ್ರ ಅತಿ ದೊಡ್ಡ ರಾಜ್ಯ, ಅದು ಅತಿ ದೊಡ್ಡ ರಾಜ್ಯ. ರೂಲಿಂಗ್ ಗೌರ್ಮೆಂಟಲ್ಲಿ ಇದ್ದು ಮತ್ತೆ ಜನರು ಆಶೀರ್ವಾದ ಮಾಡಬೇಕು ಅಂತಂದರೆ ಅಲ್ಲಿ ಒಳ್ಳೆ ಆಡಳಿತ ಕೊಟ್ಟಿರೋ ಕಾರಣನೇ ಆಗಿರುವಂಥದ್ದು. ಸೊ ಹಾಗಾಗಿ ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಕ್ಷದ ವಾತಾವರಣ ಇದೆ. ಇಡೀ ನಮ್ಮ ಕರ್ನಾಟಕದಲ್ಲಿ ಈ ಬೈ ಎಲೆಕ್ಷನ್ಸು ರೂಲಿಂಗ್ ಗೌರ್ಮೆಂಟ್ ಅವರು ಇರೋ ಕಾರಣ.
ಶತಾಯಗತಾಯ ಗೆಲ್ ಗೆಲ್ಲೋದ್ರ ಮೂಲಕ ನಾವು ಏನೋ ಒಂದು ಕಾಂಗ್ರೆಸ್ ಗೌರವ ಉಳಿಸ್ಕೋಬೇಕು ಅನ್ನೋ ಪ್ರಯತ್ನ ಮಾತ್ರ ಅವ್ರು ಮಾಡಿದ್ದಾರೆ.
ಅಲ್ಲಿ ಇಬ್ಬರು ಮುಖ್ಯ ಒಬ್ಬರು ಮಾಜಿ ಸಿ ಎಮ್ಗಳ ಮಕ್ಕಳೇ ಇದಾಗಿರೋದು, ಜೊತೆಗೆ ಬಿ ಜೆ ಪಿಗೆ ಇದು ಹಿನ್ನಡೆ ಅಥವಾ ನಿಮ್ಮ ಒಕ್ಕೂಟಕ್ಕೆ ಹಿನ್ನಡೆ ಅನಿಸುತ್ತಾ? ಏನು
ಸರ್, ಇದನ್ನು ಬೈ ಎಲೆಕ್ಷನ್ಸನ್ನು ಯಾವುದೇ ಕಾರಣಕ್ಕೂ ಕೂಡ ನಮಗೆ ಹಿನ್ನಡೆ ಅಂತ ನಾವು ಭಾವಿಸೋ ಅವಶ್ಯಕತೆಯೇ ಇಲ್ಲ. ಜನರಲ್ ಎಲೆಕ್ಷನ್ಸ್ ಬಂದಾಗ ಮಾತ್ರ. ಇವತ್ತು ಏನು ಕಳೆದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಹತ್ತೊಂಬತ್ತು ಸೀಟ್ ನಾವು ಗೆದ್ದಾಗ ನೂರ ನಲವತ್ತ್ಮೂರು ಅಸೆಂಬ್ಲಿಗಳಲ್ಲಿ ಬಿ ಜೆ ಪಿಗೆ ಮೆಜಾರಿಟಿ ಬಂತು. ಸೊ ಆ ಲೆಕ್ಕ ನಾವು ತಗೊಂಡ್ರೆ ಅಂದರೆ ನಾವು ನೂರ ನಲವತ್ತ್ಮೂರು ಸೀಟಲ್ಲೇ ಆಲ್ರೆಡಿ ಅಸೆಂಬ್ಲಿ ಗೆದ್ಬಿಟ್ಟಿವಿ ಅನ್ನೋದು ಒಂದು ಲೆಕ್ಕ ಬರುತ್ತೆ. ಸೊ ಹಾಗಾಗಿ ಬೈ ಎಲೆಕ್ಷನ್ಸ್ಗೆ ಈ ಒಂದು ಇದಕ್ಕೆ ನಾವು ಕಂಪೇರ್ ಮಾಡೋದು, ನಿಮ್ಮ ಅನುಭವದಲ್ಲಿ ಕೂಡ ನೀವು ಎಲ್ಲೇ ಬೈ ಎಲೆಕ್ಷನ್ಸ್ ಆದರೂ ಕೂಡ ರೂಲಿಂಗ್ ಗೌರ್ಮೆಂಟು ಅವರ ಇಮೇಜ್ಗೆ ಧಕ್ಕೆ ಬರುತ್ತೆ ಅನ್ನೋದಕ್ಕೆ ಅವ್ರು ಏನೆಲ್ಲ ಮಾಡಬೇಕೋ ಎಲ್ಲ ಬಲಗಳನ್ನು ಅವರು ಉಪಯೋಗಿಸ್ತಾರೆ. ಅದೇ ನಮ್ಮ ಕರ್ನಾಟಕದಲ್ಲಿ ಕೂಡ ಆಗಿರುವಂಥದ್ದು.
ಎಲ್ಲೋ ಇಪ್ಪತ್ತೆಂಟಕ್ಕೆ ನೀವು ಹಾಗಾದರೆ ಅಧಿಕಾರಕ್ಕೆ ಬರ್ತೀರಿ ಅಂದ್ಕೊಂಡಿರಿ?
ನೂರಕ್ಕೆ ನೂರು, ಅದರಲ್ಲಿ ನಿಮಗೆ ಸಂಶಯನೇ ಬೇಕಾಗಿಲ್ಲ.
ಎಲ್ಲೋ ಒಂದು ಕಡೆ ವಿಜೇಂದ್ರ ನಾಯಕತ್ವದ ಬಗ್ಗೆ ಅಸಮಾಧಾನ ಇದೆ, ಅದು ಎಫೆಕ್ಟ್ ಆಗ್ತಾ ಅನ್ಸುತ್ತೆ.
ನೋಡಿ, ಅದನ್ನು ಪಕ್ಷದ ಹಿರಿಯರು ಅವರೆಲ್ಲ ಅದನ್ನು ಕೂಡ ಸಾಲ್ವ್ ಮಾಡ್ತಾರೆ. ಇಲ್ಲಿ ವಿಜೇಂದ್ರ ಅವರ ನಾಯಕತ್ವ, ಜನಾರ್ದನ್ ರೆಡ್ಡಿ ಅವರ ಅಸ್ತಿತ್ವ ಅನ್ನೋದು ಪ್ರಶ್ನೆ ಇಲ್ಲ. ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಅಸ್ತಿತ್ವದ ಪ್ರಶ್ನೆ ಆಗಿ ಈ ರಾಜ್ಯದ ಮುಖ್ಯಮಂತ್ರಿಗಳೇ ತಾವು ಎಲ್ಲಾದರೂ ನಿಮ್ಮ ಅನುಭವದಲ್ಲಿ ನಾಲ್ಕು ದಿನ ಒಬ್ಬ ಮುಖ್ಯಮಂತ್ರಿ ಬಂದು ಒಂದು ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕೊಡಬೇಕು ಅನ್ನೋದನ್ನು ನೀವು ಯೋಚನೆ ಮಾಡಿ. ಅಂದರೆ ಅವ್ರಿಗೇನಿತ್ತು ಅಂದರೆ ಆ ಎರಡೂ ಕಡೆ ಅವ್ರಿಗೇನಾದರೂ ವಿಶ್ವಾಸ ಇತ್ತೇನೋ ನನಗೆ ಗೊತ್ತಿಲ್ಲ. ನೋಡಿ, ಇವಾಗ ಲೀಡ್ ಕೂಡ ನೀವು ತಗೊಂಡ್ರೆ ಸಂಡೂರು ಒಳ್ಳೆ ನಾವು ಫೈಟ್ ಕೊಟ್ಟಿದ್ದೀವಿ. ಒಂಬತ್ತು ಸಾವಿರ ಚಿಲ್ಲರೆ ಅಂತರದಲ್ಲಿ ನಾವು ಸೋತಿದ್ರು ಕೂಡ, ಆದರೆ ಒಂದು ಐದು ಸಾವಿರ ಮತಗಳು ನಾವು ಪಡಿತಾ ಇದ್ವಿ ನಾವು. ಬಟ್ ಅದು ಎಲ್ಲೋ ಒಂದು ಕಡೆ ಅವರೆಲ್ಲ ಬಲಗಳ ಮುಂದೆ ಜನರು ಕೆಲವೊಬ್ಬರು ಮರಳಾಗಿರ್ತಾರೆ ಅಷ್ಟೇ. ಬಟ್ ಬಹುತೇಕ ಇಡೀ ಸಂಡೂರು ಕ್ಷೇತ್ರದ ಜನರು ಬಿ ಜೆ ಪಿನ ಗೆಲ್ಲಿಸಬೇಕು ಅನ್ನೋದಕ್ಕೆ ಅವ್ರು ಎಷ್ಟು ಪ್ರಯತ್ನ ಮಾಡಿದ್ರು ಅನ್ನೋದು ಮತಗಳ ಅಂತರ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಓಕೆ,
ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆಲ್ಲುವಂಥ ಒಂದು ಕೆಲಸ ಆಗೇ ಆಗುತ್ತೆ ನಮ್ಮಿಂದ ಅನ್ನುವಂಥ ಭರವಸೆ ನನಗಿದೆ.
ಅಂದರೆ ಅಲ್ಲಿ ಏನು ಹಣದ ಬಲ ಹೆಚ್ಚಾತೋ ಅಥವಾ ಜನಪ್ರಿಯತೆ ಹೆಚ್ಚಾತೋ ಸಿ ಎಮ್ ಅವ್ರದ್ದು?
ಸೊ ಜನಪ್ರಿಯತೆ ತುಂಬ ಇತ್ತು. ಇವಾಗ ಜನಪ್ರಿಯತೆ ಅಂತ ನೀವು ತಗೊಂಡ್ರೆ ಇವತ್ತು ನಮಗೆ ಬಂದಿರುವಂಥ ಮತಗಳು ಎಂಬತ್ತ್ಮೂರು ಸಾವಿರ ನಮಗೇನು ಬಂದಿದೆ, ಇವಾಗ ಅವ್ರಿಗೇನು ತೊಂಬತ್ತು ತೊಂಬತ್ತೆರಡು ಸಾವಿರ ಚಿಲ್ಲರೆ ಅವ್ರಿಗೇನು ಬಂದಿದೆ. ಸೊ ಒಂದು ಐದು ಸಾವಿರ ಮತಗಳು ನಾವು ತಗೊಂಡಿದ್ರೆ ಕೇವಲ ಐದುನೂರು ಓಟಲ್ಲಿ ನಾವು ಗೆಲ್ತಾ ಇದ್ದೀವಿ. ಕ್ಯಾಲ್ಕುಲೇಷನ್ ಅಂದರೆ ಐದು ಸಾವಿರ ಮತಗಳು ಮಾತ್ರ ಡಿಫ್ರೆನ್ಸ್. ಒಬ್ಬ ರಾಜ್ಯದ ಮುಖ್ಯಮಂತ್ರಿನೇ ಸ್ವತಃ ಬಂದು ನಾಲ್ಕು ದಿನಗಳ ಕಾಲ ಆ ಹಣ, ಅಧಿಕಾರ ಬಲ ಎಲ್ಲ ರೀತಿಯಲ್ಲೂ ಅವರು ಉಪಯೋಗಿಸಿರುವಂಥದ್ದು. ಇದು ಬೈ ಎಲೆಕ್ಷನ್ನಲ್ಲಿ ರೂಲಿಂಗ್ ಗೌರ್ಮೆಂಟ್ಗಳು ಏನು ಮಾಡುತ್ತೆ ಅನ್ನೋದು ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಗೊತ್ತಿರುವಂಥ ವಿಚಾರ. ಅದರ ನಡುವೆ ಕೂಡ ಸಂಡೂರು ಜನರು ಎಂಬತ್ಮೂರು ಸಾವಿರ ಮತಗಳನ್ನು ಕೊಡೋದ್ರ ಮೂಲಕ ಬಂಗಾರ ಹನುಮಂತನ ಗೆಲ್ಲಿಸುವಂಥ ಒಂದು ಪ್ರಯತ್ನ ಅಲ್ಲಿನ ಬಿ ಜೆ ಪಿ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಅವ್ರು ಏನು ಮಾಡಿದ್ದಾರೆ, ಅದಕ್ಕೆ ನಾವು ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇವತ್ತು ಯಾವುದೇ ಒಂದು ವಿಚಾರದಲ್ಲಿ ಕೂಡ ಈ ಒಂದು ಸೋಲು ಇವತ್ತೇನು ಅಧಿಕಾರದಲ್ಲಿರುವಂಥ ಸಿದ್ದರಾಮಯ್ಯವರ ಎಲ್ಲ ಒಂದು ಮುಡ ಹಗರಣ ಆಗಿರ್ಬೋದು, ವಾಲ್ಮೀಕಿ ಹಗರಣಗಳ ದುಡ್ಡನ್ನು ಅವರು ಇಲ್ಲಿ ಸುರಿಸಿದ್ದಾರೆ ಅಂತ ನಾನು ಹೇಳ್ಬೋದು.
ಸರ್, ಈಗ ವಾಲ್ಮೀಕಿ ಹಗರಣನೇ ಈ ಒಂದು ಚುನಾವಣೆಯ ಪ್ರಮುಖ ವಿಷಯ ಆಗಿದೆ ಸರ್. ಸೊ ಜನರು ಎಲ್ಲೋ ಒಂದ್ ಕಡೆ ಅದನ್ನ ಮರೆತರು ಅಂತ
ಮರ್ತರು ಅಂತ.
ಮರ್ತರು ಅನ್ಸುತ್ತಾ,
ಅನ್ಸುತ್ತಾ ಸರ್?
ಇದನ್ನು
ಯಾಕಂತಂದ್ರೆ ಇದು ಸೊಂಡೂರು ವಿಧಾನಸಭಾ ಕ್ಷೇತ್ರ, ಎಸ್ ಟಿ ರಿಸರ್ವ್ ಕ್ಷೇತ್ರ ಸರ್. ಇಂಥ ಒಂದು ಕ್ಷೇತ್ರದಲ್ಲೇ ವ್ಯಕ್ತಿಗತ ದ್ವೇಷ ಬಂದ್ರೆ.
ಅಥವಾ ಕಾಂಗ್ರೆಸ್ ಇದು ಬಿ ಜೆ ಪಿ ಸುಳ್ಳು ಆರೋಪ ಮಾಡಿದ ಅನ್ಸುತ್ತಾ?
ನಾನು ಒಂದು ವಿಷಯ ಹೇಳ್ತೀನಿ ನಾನು ನಿಮಗೆ. ಇವತ್ತು ಹಗರಣಗಳ ವಿಚಾರದಲ್ಲಿ ವಾಲ್ಮೀಕಿ ಹಗರಣ ತಾವೇನು ಹೇಳ್ತಾ ಇದ್ದೀರಾ, ಎಸ್ ಟಿ ಮೀಸಲು ಕ್ಷೇತ್ರ ಅಂತಂದರೂ ಕೂಡ ತುಕಾರಾಮ್ ಅವರು ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಇಪ್ಪತ್ತೆರಡು ಸಾವಿರ ಲೀಡ್ ಬಂದಿತ್ತು ಅವ್ರಿಗೆ. ಇವತ್ತು ಅದನ್ನು ಒಂಬತ್ತು ಸಾವಿರ ಹಂತಕ್ಕೆ ಬಂದಿದೆ ಅಂತಂದರೆ ಅಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿದೆ ಅಂದರೆ ಹದಿಮೂರು ಹದಿನಾಲ್ಕು ಸಾವಿರ ಮತಗಳು ಇವತ್ತು ತುಕಾರಾಮ್ಗೆ ಬಂದಿರುವಂಥ ಪಾರ್ಲಿಮೆಂಟ್ ಎಲೆಕ್ಷನ್ ಓಟ್ಗಳು ಇವತ್ತು ಈ ಮಟ್ಟಕ್ಕೆ ಕುಸಿದಿರುವಂಥದ್ದು ಒಂದು. ಇಪ್ಪತ್ತೆರಡು ಮಂದಿ ಕ್ಯಾಬಿನೆಟ್ ಮಂತ್ರಿಗಳಾಗಿರ್ಬೋದು, ಮತ್ತು ಎಲ್ಲರೂ ಕೂಡ ಹಣ ಬ್ಯಾಗ್ಸ್ ಇಟ್ಕೊಂಡೇ ಅವ್ರು ಬಂದಿರುವಂಥದ್ದು. ಅಧಿಕಾರಿಗಳು ಸಹಜವಾಗಿ ಸಾಕ್ಷಾತ್ ಒಬ್ಬ ಮುಖ್ಯಮಂತ್ರಿನೇ ಬಂದು ಕುಂತಿದ್ದಾರೆ ಅಂತಂದರೆ ಎಲ್ಲ ಪೊಲೀಸರಿಗೆ ಜವಾಬ್ದಾರಿ ಕೊಟ್ಟರು ಎಲೆಕ್ಷನ್ ಮಾಡಲಿಕ್ಕೆ. ಸೊ ಅವ್ರ ಕಾರ್ಯಕರ್ತರು ಕೂಡ ಯಾರು ಕೂಡ ಅಷ್ಟು ಧೈರ್ಯವಾಗಿ ಮುನ್ನುಗ್ಗೋ ಪ್ರಯತ್ನ ಮಾಡಲಿಲ್ಲ ಅವರು. ಸೊ ಹಾಗಾಗಿ ಇಲ್ಲಿ ವಾಲ್ಮೀಕಿ ಹಗರಣದ ವಿಚಾರ ಜನಪ್ರೀತಿ ತಗೊಂಡ್ರೆ ಎಂಬತ್ಮೂರು ಸಾವಿರ ಮತಗಳು ಅವ್ರು ನಮಗೆ ಹಾಕಿದ್ದಾರೆ ಅಂತಂದರೆ ನಾವು ಇನ್ನೊಂದು ಐದು ಸಾವಿರ ಮತಗಳು ತಗೊಂಡಿದ್ರೆ ನಾವು ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸ್ ನಮಗಿದ್ದಾಗ ಭಾರಿ ಅಂತರದಲ್ಲಿ ನಾವೇನಾದರೂ ಮೂವತ್ತು ನಲ್ವತ್ತು ಸಾವಿರ ಓಟಲ್ಲಿ ಸೋತಿದ್ರೆ ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ಬೋದಾಗಿತ್ತು. ಸೊ ಜನರು ಮನಸ್ಫೂರ್ತಿಯಾಗಿ ಬಿ ಜೆ ಪಿ ಪಕ್ಷನ ಗೆಲ್ಲಿಸುವಂಥ ಪ್ರಯತ್ನ ಅವ್ರು ಮಾಡಿದ್ದಾರೆ. ಸೊ ಹಾಗಾಗಿ ಈ ಒಂದು ಐದಾರು ಸಾವಿರ ಮತಗಳ ನಾವು ತಗೊಂಡಿದ್ರೆ ಗೆಲ್ತಿದ್ದೀವಿ ಅನ್ನುವಂಥ ನಂಬಿಕೆ ಇವತ್ತು ನಿಮ್ಮ ಕಣ್ಮುಂದೆನೇ ಇದೆ. ಸೊ ಹಾಗಾಗಿ ಅಧಿಕಾರದಲ್ಲಿರುವಂಥ ಒಬ್ಬ ಮುಖ್ಯಮಂತ್ರಿನೇ ಬಂದು ನಾಲ್ಕು ದಿನ ಕೂತ್ಕೊಂಡು ಅಧಿಕಾರಿಗಳನ್ನು ಹಣ ಎಲ್ಲ ಬಲ ಉಪಯೋಗಿಸಿದಾಗ ಖಂಡಿತವಾಗ್ಲೂ ಕೂಡ ಐದಾರು ಸಾವಿರ ಮತಗಳು ವ್ಯತ್ಯಾಸ ಆಗಿರೋದ್ರಲ್ಲಿ ದೊಡ್ಡ ಇದು ನಮಗೆ ಸೋಲು ಅಂತ ನಾನು ಹೇಳೋದಕ್ಕಿಂತ ಕೂಡ ಜನರ ಗೆಲುವು ಅಂತ ನಾನು ಹೇಳ್ತೀನಿ ಇದನ್ನು.
ಈಗ ರಾಜ್ಯದಲ್ಲಿ ಮೂರು ಕಡೆ ಕಾಂಗ್ರೆಸ್ ಗೆಲ್ಲೋದಕ್ಕೆ ಏನು ಕಾರಣ ಅಂತೀರ ಹಾಗಾದ್ರೆ?
ಸರ್, ಇದು ಬೈ ಎಲೆಕ್ಷನ್ಗಳಲ್ಲಿ ತಮ್ಗೆ ಗೊತ್ತಿರುವಂಥ ಒಂದು ರೀತಿಯಲ್ಲಿ ಎಲ್ಲಿ ಕೂಡ ರಾಜ್ಯ ಸರ್ಕಾರಗಳು ಯಾರು ರೂಲಿಂಗಲ್ಲಿ ಇರ್ತಾರೋ ಅವರು ಅವರ ಅಸ್ತಿತ್ವಕ್ಕೋಸ್ಕರ ಅವ್ರು ಏನೆಲ್ಲ ಮಾಡಬೇಕು ಅದೆಲ್ಲದನ್ನು ಕೂಡ ಅವರು ಮಾಡೇ ಮಾಡ್ತಾರೆ.